ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. February 8ನೇ ತಾರೀಕು 2002ರಲ್ಲಿ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಆ ಸಿನಿಮಾನೇ ಮೆಜೆಸ್ಟಿಕ್. ಯಾವ ಮಟ್ಟಕ್ಕೆ ಹೆಸರು ತಂದು ಕೊಡುತ್ತೆ ಅಂತಂದರೆ, ಯಶಸ್ಸು ತಂದು ಕೊಡುತ್ತೆ ಅಂತಂದರೆ, ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಅವ್ರನ್ನ ಬೆಳೆಸ್ತಾರೆ ಜನ ಎಲ್ಲ, ನಮ್ಮ ಕರ್ನಾಟಕದ ಜನತೆ ಎಲ್ಲ. ಆದರೆ challenging star Darshan, box office ಸುಲ್ತಾನ ಅಂತೆಲ್ಲ ದೊಡ್ಡ ದೊಡ್ಡ ಬಿರುದುಗಳು ಬರ್ತವೆ. ಕರ್ನಾಟಕದಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರು ಸಹ ಮಾಡ್ತಾರೆ. ಆದರೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವರು ಯಾರಪ್ಪ, ದುರ್ಗ, ಚಿತ್ರದುರ್ಗದ ರೇಣುಕಾಸ್ವಾಮಿ ಅವರು ಏನು ಕೊಲೆ ಆಗೈತೆ, ಆ ಅಣ್ಣ ಅವ್ನ ಪಾಡ್ಗವನ, ಅವ್ನ ಹೆಂಡ್ತಿ ಮಕ್ಕಳಾಯಿತು, ಅವನ ಸಂಸಾರ ಆಯಿತು, ಅವನ ಕೆಲಸ ಆಯಿತು ಅಂತ ಇದ್ಬಿಟ್ಟಿದ್ರೆ ಅವ್ನ ಮನ್ಕೈನಾಗ ಇವತ್ತು ಇದೆಲ್ಲ ನಡೀತಿರ್ಲೇ ಇಲ್ಲ. ಇವರು ಅಷ್ಟೇ, ಅಲ್ಲಿ ಏನು ಅಷ್ಟು ಜನ ಸಿಗಾಕಂದವ್ರೆ, ಅಷ್ಟು ಜನಕ್ಕೆ ಮಾತ್ರ ಸತ್ಯಾಂಶ, ಅಷ್ಟು ಜನಕ್ಕೆ ಮಾತ್ರ ಗೊತ್ತಿರ್ತದೆ. ಅವರು ಅಷ್ಟೇ, ಸುಮ್ಮನೆ ಏನೋ ಒಂದು ರೇಟ್ ಹೊಡೆದ್ಬಿಟ್ಟು ಬೇಡ ಹಿಂಗೆಲ್ಲ ಮಾಡಬೇಡ ಅಂತ ಅಂದ್ಬಿಟ್ಟಿದ್ರು. ಇವತ್ತು ಪಾಪ ಎಲ್ಲ ಬಡವರು, ಒಂದು ದರ್ಶನ್ ಅವ್ರ ಜೊತೆ ಏನಿದ್ದಾರೆ ಅವರೆಲ್ಲ 22 ವರ್ಷ 23 ವರ್ಷ ಅವರು ಏನು ಸಂಪಾದನೆ ಮಾಡ್ಕೊ ಬಂದಿದ್ರು, ಅಭಿಮಾನಿಗಳಾಗಲಿ ಹೆಸರಾಗಲಿ, ಅದು ಆಟೋಮೆಟಿಕ್ಕಾಗಿ ಈಗ 10 ದಿನದ ಒಳಗೆ ಎಲ್ಲ ಹೋಯ್ತದೆ. ಅಂದರೆ ಇನ್ನು ಏಕೆಂತಂದರೆ ಒಂದು ಉದಾಹರಣೆ ಹೇಳ್ತೀನಿ. ತಪ್ಪು ಅಂದರೆ ಯಾವ ಥರ ಅಂತಂದರೆ, ಇಲ್ಲಿ ನಾವು ಟಿವಿಲಿ ನೋಡಿದ ಮಟ್ಟಕ್ಕೆ ತುಂಬ ವಿಚಿತ್ರವಾಗೆಲ್ಲ ಅದೇನೋ ಸುಟ್ಟಿ ಈಗೆಲ್ಲ ತೋರ್ತವ್ರೆ, ಕರೆಂಟ್ ಶಾಕು ಕೊಟ್ಟವ್ರೆ ಅಂತೆಲ್ಲ ತೋರ್ತವ್ರೆ. ಪ್ರತಿ ಒಂಥರ ನಾನಾ ಥರ ವಿಚಿತ್ರವಾಗಿ ಅದೇನೋ ಬಾಯಿಗೆ ಚಿಕನ ಪೀಸೋ ಏನೋ ಇಕ್ಕಿ ಎಲ್ಲ ಈ ಥರ ಕೊಲೆ ಮಾಡೋರೆ ಹೊಡೆದು ಅಂತೆಲ್ಲ ವಿಚಿತ್ರವಾಗಿ ಕೊಲೆ ಮಾಡಿರೋದ್ರಿಂದ ಆ ಕ್ರೂರತನ ಯಾವ ಥರವಾಗಿ ಕೊಲೆ ಮಾಡೋರೆ ಅಂತ ಏನೋ ನಾವೆಲ್ಲ ಟಿವಿಗಳಲ್ಲಿ ನೋಡ್ತೇವೆ. ಸುಮಾರು ಅವರು 23 ವರ್ಷ ಅವರು ಏನು ಮಾಡ್ಕೊ ಬಂದಿದ್ರು ಅದೆಲ್ಲ ಒಮ್ಮೆಗೆ ಉಂಟಾಯಿತು. ಒಮ್ಮೆಗೆ ದರ್ಶನ್ ಅವ್ರದ್ದು ಇಮೇಜು ಒಂದು ಸಣ್ಣ ಪುಟ್ಟದಾಗಿ ಏನೋ ಆಗ್ತಾಯಿದ್ದೋ, ಒಂದು ಉಮಾಪತಿಯವ್ರ ಜೊತೆ ಆಗಲಿ, ಮತ್ತು ಅವರು ಇನ್ನು ಸಣ್ಣ ಸಣ್ಣ ಸಂದೇಶ್ ಪ್ರಿನ್ಸ್ ಹೋಟೆಲ್ ಆಗಲಿ, ಇನ್ನು ಮಾಮೂಲಿ ಏನೋ ಭಾಷಣಗಳ ಮಾತಾಡಬೇಕಾದ್ರೆ ಕೆಲವೊಂದು ಪದಗಳಾಗಲಿ, ಅವೆಲ್ಲ ಒಂದು ಅವರೇಜ್ ಏನೋ ಮಾಡ್ಕೊಂಡು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅವು ಹೋಗ್ತಾ ಇದ್ದವು. ಆದರೆ ದೊಡ್ಡ ಮಟ್ಟಕ್ಕೆ ಬಂದು ಈಗ ಅವ್ರ ಜೀವನನೇ ಎಲ್ಗೋ ಹೊರ್ಟೋಗ್ತೈತೆ. ಆಲೆ ಸುಮಾರು ಇವತ್ತು ಆಲೆ ಒಂದು 7 ದಿನ 6 ದಿನವೋ 7 ದಿನವೋ 8 ದಿನವೋ ಹಿಂಗೆ ನಡೀತಾ ಇದೆ. ಅವರು ಸಿಗಾಕಂಡು ಇನ್ನೂ 5 ದಿನ ಏನೋ ಕಸ್ಟಡಿ, ಪೊಲೀಸ್ ಕಸ್ಟಡಿಯಲ್ಲೇ ಇರ್ತಾರಂತೆ. ಅಂದರೆ ಇನ್ನೂ ಡಿಕ್ಲೇರ್ ಆಗಿಲ್ಲ ಆರೋಪಿ ಯಾರು ಯಾರು ನಂಬರು A1 A2 ಅಂತ ಏನೋ ಬರ್ತಾವೆ, ಅದು ಇನ್ನೂ ಆರೋಪಿ ಆಗಿಲ್ಲ, ಇಂಥವ್ರು ಅಂತ ಆರೋಪ ಆಗಿಲ್ಲ. ಅಂದರೆ ಒಂದು ಉದಾಹರಣೆ, ಈ ನಮ್ಮ ಸಣ್ಣ ಪುಟ್ಟ ಹಳ್ಳಿ ಕಡೆ ಕೆಲವರು ಇಂಥ ಕೇಸ್ಗಳು ಆಯ್ತವೆ.
ಅವು ಕೆಲವೊಂದು crime story, crime diary, FIR ಅಂತೆಲ್ಲ ಒಂದು ಅರ್ಧ ಗಂಟೆ ಬರುತ್ತಲ್ಲ ಟಿವಿಗಳಲ್ಲಿ, ಆ ಥರ ಬಂದವೆ ಕೆಲವೊಂದು, ಇನ್ನು ಕೆಲವೊಂದು ಬಂದೇ ಇಲ್ಲ. ಆ 30 ನಿಮಿಷ ಪ್ರಸಾರ ಏನಾಗುತ್ತೋ ಅದು ಅರ್ಧ ಗಂಟೆಲಿ, ಅದರಲ್ಲಿ 10 ನಿಮಿಷ ಆ್ಯಡ್ಸ್ ಹೋದ್ರು ಇನ್ನು 20 ನಿಮಿಷ ತೋರ್ತಾರೆ ಅಷ್ಟೇ, ಮುಗ್ದೋಯ್ತು. ದರ್ಶನ್ ಅನ್ನೋ ಹೆಸರು ಯಾಕೆ ಅಂತಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಬಿಗ್ ನೇಮು, ಅದಕ್ಕೋಸ್ಕರ ಈಗ ಏನು ಅಷ್ಟು ದಿನ ನ್ಯೂಸು ಬರ್ತಾ ಇದೆ ಅಷ್ಟು ದಿನದಿಂದನೂ ಈಗಲೂ ಅದು ಕಂಟಿನ್ಯೂ ಆಗ್ತಾನೆ ಇದೆ. ಅದು ಇನ್ನೂ ಅದು ಎಷ್ಟು ದಿನ ಇದೇ ನ್ಯೂಸ್ ಬರುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನೇ ಆದ್ರೂ ಒಬ್ಬ ವ್ಯಕ್ತಿನ ಆ ಮಟ್ಟಕ್ಕೆ ಅಷ್ಟು ಚಿತ್ರಹಿಂಸೆ ಕೊಟ್ಟು ಕೊಲ್ಲೋದು ಅದು ತಪ್ಪು. ಕರ್ನಾಟಕದ ಜನತೆ ಯಾರೂ ಕೂಡ ಅದನ್ನು ಸಹಿಸಲ್ಲ. ಅಭಿಮಾನ ಅನ್ನೋದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಕ್ರೌರ್ಯ ಅಂತಲೂ ಆಗುತ್ತೆ. ಎಷ್ಟೆಲ್ಲ ಆಯಿತು ನೋಡಿ, ಒಂದು ಕೊಲೆ ಅನ್ನೋದು ಯಾವ ಮಟ್ಟಕ್ಕೆ ಹೋಗುತ್ತೆ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಅಂತ ನೋಡಲ್ಲ. ಯಾವ ಮಟ್ಟಕ್ಕೆ ಅದನ್ನ ಎಲ್ಲ ಎನ್ಕ್ವೈರಿಗಳು ನಡೀತವೆ, ಎಷ್ಟು ಜನ ಸಿಗಾಕತ್ತಾರೆ, ಎಷ್ಟೆಲ್ಲ ಅನುಭವಿಸ್ತಾರೆ. ಇನ್ನು ಸಿಗಾಕೊಂಡಿರೋರ್ ಫ್ಯಾಮಿಲಿಗಳೆಲ್ಲ ಮನೆಗಳು ತೋರ್ತವ್ರೆ, ಎಲ್ಲ ಒಂಥರ ಹಿಂಗೆ ಎಲ್ಲ ಹಳೆ ಮನೆಗಳು, ಒಂದು ಅಭಿಮಾನದಿಂದನೋ ಏನೋ ಹೋಗಿ ಇದ್ದು ಈ ಮಟ್ಟಕ್ಕೆ ಹೊಂಟೋಗುತ್ತೆ. ಅಷ್ಟು ಕ್ರೌರ್ಯವಾಗಿ ಕೊಲೆ ಮಾಡೋದು ತಪ್ಪೆಯ. ಆ ಥರ ಮಾಡಿದ್ದೇ ಹೆಸರು ಮಾಡಲಿ, ಎಷ್ಟೇ ಹಣ ಮಾಡಲಿ, ಬದುಕಕ್ಕೆ ಅಂತ ಒಂದು ರೀತಿ ನೀತಿಗಳಿರ್ತವೆ, ಆ ಥರನೇ ಬದುಕಬೇಕೇ ಹೊರತು ಕ್ರೌರ್ಯ ತೋರಕ್ಕೆ ಹೋದಾಗ ಈ ಥರ ಆಗೋಗುತ್ತೆ. ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಥರ ಹೋದಾಗ ಈ ಥರ ಆಗೋಗುತ್ತೆ. ಅಭಿಮಾನ ವರ್ಗ ಅಂತ ಏನಿರುತ್ತೋ ಅವರು ಈಗ ಅವರು ಏನು ಹೇಳೋಕ್ಕಾಗಲ್ಲ ಕೆಲವರು. ಇನ್ನು ಕೆಲವರು ದರ್ಶನ್ ಪರ, ಕೆಲವರು ಇದ್ದರೆ 99% ಜನ ರೇಣುಕಾಸ್ವಾಮಿ ಅವರ ಕಡೆನೇ ಇರೋದು. ಯಾಕೆಂದರೆ ತಪ್ಪು ಆ ಥರ ಘೋರವಾಗಿ ಕ್ರೂರವಾಗಿ ಕೊಲೆ ಮಾಡಿರೋದ್ರಿಂದ. ನಾನು ಹೇಳೋದು ಏನಪ್ಪ ಅಂತಂದರೆ, ಈಗ ನಾವು ಏನೇ ಆಗಲಿ, ಈಗ ನಾವು ಹೋದ್ವಾ ಬಂದ್ವಾ ಹೊಲ್ತಕ್ಕೆ ಹೋದ್ವಾ ನಮ್ಮ ಗೇಮೇ ಮಾಡಿದ್ವಾ ಇದ್ದಿದ್ವಾ, ಒಂದು ಹೆಣ್ಣಿನ ವಿಷಯದಲ್ಲೇ ಇಷ್ಟೆಲ್ಲ ಆಗೋಕ್ಕೆ ಕಾರಣ ಮೇಯ್ನ್ ಪಾಯಿಂಟ್ ಬಂದು ಹೆಣ್ಣು. ಅದರಿಂದ ನಮ್ಮ ನಾವಾಯಿತು ನಮ್ಮ ಕೆಲಸ ಆಯಿತು ಈ ಥರ ಇರಬೇಕೇ ಹೊರತು ಯಾರ ಸವಾಸಕ್ಕೂ ಯಾವುದಕ್ಕೂ ಅಂಥದ್ಕೆಲ್ಲ ಒಂದು ಈಗ ಈ ಹುಡುಗಿರ ವಿಷಯದಲ್ಲಿ ಫಸ್ಟ್ ಆಫ್ ಆಲ್ ಅವು ಎಲ್ಲೆಲ್ಗೋ ಹೊಂಟೈತವೆ. ಒಂದು ಕೊಲೆ ಯುದ್ಧಗಳೇ ನಡೆಯೋದೇ ಆ ಉದ್ದೇಶಕ್ಕೆ ಅಂತ ಹಿಂದಿನಿಂದನೂ ಹೇಳ್ತಾರಲ್ಲ ಹಂಗೆ ಎಲ್ಲೆಲ್ಗೋ ಹೊಂಟೈತವೆ, ಎಲ್ಲೆಲ್ಗೋ ಹೊಂಟೈತವೆ ಅವು. ಹೌದು, ಅದಕ್ಕೆ ಅದೆಲ್ಲ ಅಂದ್ಬಿಟ್ಬಿಟ್ಟು ನಾವಾಯ್ತು ನಮ್ಮ ಪಾಡಾಯ್ತು ಅನ್ನೋ ಥರನೇ ಇರಬೇಕು. ಏಕೆಂತಂದರೆ ಇವತ್ತು ತುಂಬ ಕಷ್ಟ ಐತೆ. ದುಡ್ಡು ಮಾಡೀವ್ನಿ ಹೆಸ್ರು ಮಾಡೀವ್ನಿ ಅಂತ ಅಂದ್ರೂ ಈ ಥರದ್ದೊಂದು ಅವ್ರ ಕೆರಿಯರ್ ಇಡೀ ಅವ್ರು ಏನು ಮಾಡ್ಕೊಂಬಂದ್ರೆ 22 ವರ್ಷ ಅದು ಕೆರಿಯರೇ ಹೊಂಟೋಯ್ತು. ಅಲ್ಲೇನಾಗುತ್ತೋ ಗೊತ್ತಿಲ್ಲ ಇನ್ನೂ, ಅದು ಶಿಕ್ಷೆ ಯಾರಾಗುತ್ತೆ ಏನಾಗುತ್ತೆ, ಇಡೀ ಕರ್ನಾಟಕದ ಜನತೆಗೆ ಅದೊಂದು ಇದಾಗೈತೆ, ಏನಾಗುತ್ತೆ ಇದು ಯಾವ ಥರ ಹೋಗುತ್ತೆ, ಅದು ಶಿಕ್ಷೆ ಆಗುತ್ತಾ ಶಿಕ್ಷೆ ಆಗಲ್ವಾ, ಶಿಕ್ಷೆ ಆಗ್ಬೋದೇನೋ, ಯಾವ ಥರ ಆಗುತ್ತೆ ಈ ಥರ ಅಂದರೆ ಯಾರಿಗೂ ಗೊತ್ತಿಲ್ಲ ಅದು ಏನಾಗುತ್ತೆ ಅಂತಲೇ, ಫೈನಲಾಗಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ನೋಡೋಣ, ಕಾದು ನೋಡೋಣ. ಕಾನೂನು ಮುಂದೆ ಎಲ್ಲ ಒಂದೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.